ನನ್ನೆಲ್ಲ ಪ್ರೀತಿಯ ಸ್ನೇಹಿತರೆ, ನಿಮಗೆಲ್ಲ ತಿಳಿಯಪಡಿಸುವುದೇನೆಂದರೆ, ಮೇಲ್ಕುಂಟೆ ಗ್ರಾಮ ಪಂಚಾಯಿತಿಯ ಮೇಲ್ಕುಂಟೆ ಗ್ರಾಮದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಇಂದಿನಿಂದ ಶೇರ್ನ ಕಲೆಕ್ಟ್ ಮಾಡ್ಕೊಳ್ತಾ ಇದ್ದಾರೆ. ಶೇರ್ ಹಾಕಲು ಮನಸ್ಸು ಉಳ್ಳವರು ಇಂದಿನಿಂದ ಶೇರ್ ಹಾಕ್ಬೋದು. ರೈತರು, ಸಾರ್ವಜನಿಕರು ಎಲ್ಲರೂ ಕೂಡ ಶೇರ್ ಹಾಕ್ಬೋದು. ಶೇರ್ ಹಾಕೋದ್ರಿಂದ ಉಪಯೋಗ ಏನಪ್ಪ ಅಂತಂದ್ರೆ, ರೈತರು ತಮ್ಮ ಜಮೀನುಗಳ ಮೇಲೆ ಸಾಲ ತಗೋಬೋದು. ಜೊತೆಗೆ ಸಾಮಾನ್ಯ ಜನರು ಬೈಕ್, ವೆಹಿಕಲ್ ಲೋನ್ಗಳನ್ನ, ಬೈಕ್ ಲೋನ್, ವೆಹಿಕಲ್ ಲೋನ್ ಏನು ಬೇಕಾದರೂ ತಾವು ತಗೋಬೋದು. ಹಾಗಾಗಿ ನೀವು ಷೇರುದಾರರಾಗಲು ಇಂದಿನಿಂದಲೇ ನೀವು ಕೂಡ ಶೇರ್ ಹಾಕಿ ಇದರ ಉಪಯೋಗವನ್ನು ಪಡ್ಕೋಬೇಕು ಅಂತ ಈ ಮೂಲಕ ತಮ್ಮನ್ನು ಕೇಳ್ಕೊಳ್ತೇನೆ..